ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ನಿಮ್ಮ V V Rider. ತುಂಬ ದಿವಸ ಆಯಿತು ವೀಡಿಯೋ ಬಿಡ್ದಲೆ, ಕ್ಷಮಿಸಿ. ಯಾಕೆ ಅಂದರೆ ನನ್ನ ಗಾಡಿ ಏನು ಎಕ್ಸ್ಪಲ್ಸು ಟೂ ಹಂಡ್ರೆಡ್ ಇತ್ತು, ಅದನ್ನ ಕೊಟ್ಟಿದ್ದ ಕಾರಣ ನಾನು ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿಲ್ಲ. ಈಗ ಹೊಸ ಗಾಡಿ ತೊಗೊಂಡಿದ್ದೀನಿ ಟೂ ಟೆನ್ನು. ಹಾಗಾಗಿ ಫಸ್ಟು ನಾನು ನನ್ನ ಸ್ನೇಹಿತ ಇನ್ನೊಂದು ಗಾಡಿ ತೊಗೊಂಡಿದ್ದೇನೆ ರಾಯಲ್ ಎನ್ಫೀಲ್ಡು. ಹಾಗೂ ನಮ್ಮ ಇನ್ನೊಬ್ಬ ಗಾಡಿ ಕ್ರೋ ರೈಡರ್ ನೋಡಿರ್ಬೋದು, ಎಕ್ಸ್ಪಲ್ಸು ಟೂ ಹಂಡ್ರೆಡು ನದೀಮ್ ಅವ್ರದ್ದು ಇಲ್ಲಿದ್ದಾನೆ. ಅವನು ರಾಯಲ್ ಎನ್ಫೀಲ್ಡು, ನನ್ನ ಗಾಡಿ ಟೂ ಟೆನ್ನು ಮತ್ತು ಎಕ್ಸ್ಪಲ್ಸ್ ಟೂ ಹಂಡ್ರೆಡು. ಅದರಲ್ಲಿ ಈಗ ರೈಡ್ ಹೋಗ್ತಿದ್ದೀವಿ. ಎಲ್ಲಿಗಪ್ಪ ಅಂದರೆ ವಾಣಿವಿಲಾಸ ಸಾಗರ ಆರಿ ಕಣಿವೆ ಅಂತ ಏನು ಕರೀತಾರೆ ಆ ಜಾಗಕ್ಕೆ ಕೋಡಿ ಬಿದ್ದಿದೆ. ಹಾಗಾಗಿ ನಾವು ಈಗ ಅಲ್ಲಿಗೆ ಹೊರಟಿದ್ದೀವಿ. ನೋಡಿ ಗಾಡಿ ತೋರಿಸ್ತೀನಿ ನೋಡಿ. ಏನು ನೋಡ್ತಾ ಇದ್ದೀರಾ, ಒಂದು ರಾಯಲ್ ಎನ್ಫೀಲ್ಡು, ಇನ್ನೊಂದು Xpulse two hundred four V, ಇನ್ನೊಂದು ನನ್ನ ಗಾಡಿ ಟೂ ಹಂಡ್ರೆಡ್ ಅಲ್ಲ ಟೂ ಟೆನ್ ಎಕ್ಸ್ಪಲ್ಸ್. ನೋಡಿ ಸ್ನೇಹಿತರೆ, ಈಗ ನಾವು ಏನು ವಾಣಿವಿಲಾಸ ಸಾಗರ ಹಾರಿ ಕಣಿವೆ ಡ್ಯಾಮ್ ಹತ್ರ ಬಂದೀವಿ. ಕೋಡಿ ಬೀಳುವ ಜಾಗ ಏನಿದೆ ಅಲ್ಲಿಗೆ. ನೋಡಿ ಇಲ್ಲೇ ರೋಡ್ ಬಂದಾಗಿದೆ, ನೋಡ್ತಾ ಇರ್ಬೋದು. ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ಇಲ್ಲಿಂದ ಆ ಕಡೆಗೆ ಹೋಗೋಕ್ಕೆ ದಾರಿ ಇದೆ, ಅದೇ ಡ್ಯಾಮಿಗೆ. ನೋಡಿ ಕೋಡಿ ಬೀಳುವ ಜಾಗ ಸೌಂಡ್ ಹೆಂಗೆ ಬರ್ತಾ ಇದೆ.
ಅಲ್ಲ ಮಾಸ್ಟರ್ ನೋಡಲ್ಲ, ಎಷ್ಟು ಫಾಸ್ಟ್ ಆಗೋಯ್ತಾರೆ.
ಅವ್ನು ಯಾರು ನೋಡ್ಕೊಂಡು ಹೋದ್ನೋ ಗೊತ್ತಿಲ್ಲ ಕಳ್ಳ, ಆ ರೇಂಜಿಗೆ ಓಡೋಯ್ದಾನೆ.
ಅಯ್ಯೋ ದೇವರ, ಈ ಗೊತ್ತಾಯ್ತು.
ಅವ್ನು ಕೋಡಿ ನೋಡಕ್ಕೂ ಇಲ್ಲ ಮಚ್ಚ, ಯಾರನ್ನೋ ನೋಡಿ ಓಡೋಯ್ದಾನೆ. ಹಾಂ, ಇದಕ್ಕೇನು ಹೇಳ್ತೀಯ ಹೇಳು, ಏನು ಹೇಳ್ತೀಯ ಹೇಳು?
ಹ್ಞೂ ಮಚ್ಚ, ನಿಜ ಮಚ್ಚ, ಬರ್ಗೆಟ್ಟವರು.
ಕೊಂಡ್ರೆ ಹೊಟ್ಟೆ ಉರಿತಾ ಇದೆ.
ಸರಿ ಸರಿ ನೋಡಿ ಕೋಡಿ ಬೀಳೋ ಸೌಂಡ್ ಹೆಂಗೆ ಬರ್ತಾ ಇದೆ ನೀರಿಂದು ಅಂದರೆ ಇಲ್ಲಿಗೆ ತಂಪಾಗಿ ಕೇಳ್ತಾ ಇದೆ. ಹೊಸ್ತ ಬೇಲಿ ಎಲ್ಲ ಹಾಕ್ಬಿಟ್ಟವ್ರಲ್ಲ ಅವರು. ಓ, ಆ ಕಡೆಯಿಂದ ಬರೋರು ಹಂಗೆ, ಈ ಕಡೆಯಿಂದ ಬಂದರೆ ಹಿಂಗೆಯಾ? ಓ ಕಷ್ಟ ಇದೆ ಈಗ ಜೀವನ ಅಲ್ಲ. ಓ ಹೊಸ್ತ ಬೇಲಿನೇ ಹಾಕ್ಬಿಟ್ಟವ್ರೆ ಗುರು. ಹಾಂ ನೋಡಿ ಸ್ನೇಹಿತರೆ, ಇದು ಕೋಡಿ ಬೀಳುವ ಜಾಗ. ಇದೇನು ನೋಡ್ತಿದ್ರೆ ಇದು ರೋಡೇ ಮಾಮೂಲಿ. ಏನು ನಾವು ಹಿರಿಯೂರಿಗೆ ಹೋಗ್ತಿದ್ವಲ್ಲ ಆ ಕಡೆ ಮೇಯ್ನ್ ರೋಡು, ಇದು ಡ್ಯಾಮಿಗೆ ಹೋಗೋ ರೋಡು. ಇಲ್ಲಿಂದನೇ ಕೋಡಿ ನೀರು ಹರಿಯೋದು. ಈಗ ಬಂದಾಗಿದೆ. ಏನು ನೋಡ್ತಾ ಇದ್ದೀರಲ್ಲ, ಫುಲ್ಲು ತಂತಿ ಬೇಲಿ ಹಾಕ್ಬಿಟ್ಟು ಕ್ಲೋಸ್ನೇ ಮಾಡಿದ್ದಾರೆ. ಅದು ಸಿಮೆಂಟಾಗಿ ಹಾಕ್ಬಿಟ್ಟಿದ್ದಾರೆ, ಮತ್ತು ಹಂಗೆ ಉದುರಿಸ್ಕೊಂಡು ಹೋದವರು ಅಂತ. ಹಾಗಾಗಿ ಮೊನ್ನೆ ಒಬ್ಬ ಏನು ಕೊಚ್ಕೊಂಡು ಹೋಗಿದ್ದ, ಹಂಗಾಗಿ ಇಷ್ಟು ಸ್ಟಿಕ್ ಮಾಡಿರೋದು. ಕೋಡಿ ನೀರು ತುಂಬ ಹೋಗ್ತಾರೋ ಕಾರಣ ಈ ಸ್ಟಿಕ್ನ ಮಾಡಿದ್ದಾರೆ. ನೋಡಿ ಡ್ಯಾಮ್ ಹತ್ರ ಹೋಗಿ ದಾರಿ ಕೇಳ್ಬೇಕು ನಾವು.
ಅಂತ
ಸರಿ, ಡ್ಯಾಮಿಗೆ ಹೋಗೋಕ್ಕೆ ದಾರಿ ಇದೆ ಇಲ್ಲಿ.
ದಾರಿ ಇದೆ ಮಗ, ಎಲ್ಲಿ ಅಂತ ಗೊತ್ತಿಲ್ಲ. ಅಲ್ಲಿ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಹೋಗಿ ಅಲ್ಲಿಂದ ಮೇಲ್ಗಡೆ
ಅಣ್ಣ ಅಲ್ಲಿ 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 ಅಲ್ಲಂಗೆ ಹೋಗೋದು.
ದೇವಸ್ಥಾನದಾಗ ಹೋಗಿ ಎಕಡೆ ಹೋಗ್ಬೇಕು?
ಹೋಗ್ಬೇಕು.
ಅದೇ ಮೇನ್ ದಾರಿಗೆ ಹೋಗುತ್ತೆ ಅದು.
ಮೇಲ್ಗಡೆ ಮಗ
ಮೇನ್ ದಾರಿ ಹೋಗಿ ಅಲ್ಲಿ ಸೇತುವೆ ಮೇಲೆ ಬರುತ್ತಲ್ಲ,
ಸೇತುವೆ ಅಲ್ಲ,
ಒಂದು ಊರು ಸಿಗುತ್ತೆ.
ಹಾಂ ಊರು ಒಳಗಾಸ್ತಾನೆ.
ರೈಟಿಗೆ ಹೋದ್ರೆ ಸೀದಾ ರೈಟಿಗೆ ಹೋಗ್ಬೋದು.
ಬನ್ನಿ ಅಲ್ಲಿಗೆ ಹೋಗೋಣ. ಹಿಡೀರಿ, ಆ ಕಡೆಯಿಂದ ಬರೋ ನಡಿ, ಹಿಡೀರಪ್ಪ.
ಡ್ಯಾಮ್ ಹತ್ರ ಹೋಗ್ತಿದೀವಿ.
ಈಗ ಇಲ್ಲಿಂದ ನೋಡಿರಲ್ಲ ಏನು, ಇಲ್ಲಿಂದ ಏನೂ ಇಲ್ಲ. ಆ ಕಡೆ ಡ್ಯಾಮಿಗೆ ಹೋಗೋಣ ಬನ್ನಿ.
ನೋಡಿ ಸ್ನೇಹಿತರೆ, ನಾವೀಗ ಆರಿ ಕಣಿವೆ ಅಂದರೆ ಏನು ವಾಣಿವಿಲಾಸ ಸಾಗರ ಆ ಡ್ಯಾಮಿಗೆ ಬಂದಾಯಿತು. ನೋಡ್ತಾ ಇರ್ಬೋದು, ಏನೋ ವಾಣಿವಿಲಾಸ ಸಾಗರ ಡ್ಯಾಮಿಗೀಗ ಬಂದಿದ್ದೀವಿ. ಆ್ಯಕ್ಚುಲಿ ಇದು ಕಟ್ಟೋಕ್ಕೆ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟು ಸಾವಿರದ ಒಂಬೈನೂರ ಏಳರಲ್ಲ ಎಂಟರಲ್ಲ ಕ್ಲೋಸ್ ಮಾಡಿತ್ತು. ಆ್ಯಕ್ಚುಲಿ ಫಿನಿಶಿಂಗ್ ಆಗಿರೋದು. ಹಾಗಾಗಿ ಬನ್ನಿ ನೋಡಿ, ಇದು ಎಂಟ್ರೆನ್ಸು. ಬರ್ತೀನಿ ಬರ್ತೀನಿ ಬರ್ತೀವಿ. ಇಲ್ಲಿ ಬಾ, ಹಿಂಗೋ ಬರೋಣ. ಇಲ್ಲಿಂದ ಡ್ಯಾಮ್ ಯಾವ ರೀತಿ ಇದೆ ತಲೆ ಎತ್ತಿ ನೋಡಬೇಕು. ಎರಡು ಗೇಟ್ನ ಓಪನ್ ಮಾಡಿದರೆ ನೀರು ಯಾವ ರೀತಿ ಹೋಗ್ತಾ ಇದೆ ತೋರಿಸ್ತೀನಿ. ಬನ್ನಿ, ಕೆಳಗೆ ಬೇರೆ ಇಳಿಯೋಣ. ಏನು ಕಿಚ್ಚ ಸುದೀಪ್ ಅವ್ರದ್ದು ಹುಚ್ಚ ಫಿಲಮ್ ನೋಡಿದ್ರ, ಆ ಶೂಟಿಂಗ್ ನಡೆದಂಥ ಜಾಗ ಹೊಡಿತಾ ಇದೆ ಅಂತ ತೋರಿಸ್ತೀನಿ. ಇನ್ನೂ ಆ ಕಡೆ ಗೇಟಿಗೆ ಹೋಗಿ, ಇಲ್ಲೇ ಎರಡು ಗೇಟ್ ಇದೆ ನೋಡಿ, ಇದು ಎರಡು ಕ್ಲೋಸ್ ಆಗಿದೆ ಆ್ಯಕ್ಚುಲಿ. ಇನ್ನೆರಡು ಗೇಟ್ ತೋರಿಸ್ತೀನಿ ನೋಡಿ ಹೆಂಗ್ ಬರ್ತಾ ಇದೆ ಅಂತೇಳಿ ನೀರು. ಓ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡ್ತಾ ಇರ್ಬೋದು ಏನ್ ಅಬ್ಬರ ಅಂತ ನೋಡ್ತಾ ಇರ್ಬೋದು. ನೀರಿನ ಸ್ಪೀಡು ರಭಸ ಹೆಚ್ಚು ಕಮ್ಮಿ ಏನ್ ರಭಸ ಅಂತ ನೋಡ್ತಾ ಇರ್ಬೋದು. ನೀರಿನ ಫೋರ್ಸು ಯಾವ ರೀತಿ ಇದೆ ಅಂತೇಳಿ. ಇದು ವಾಣಿವಿಲಾಸ ಸಾಗರ ನೋಡಿ, ಅಲ್ಲಿ ಬರ್ತಾರ ನೀರ್ ನೋಡ್ರಿ, ಫೋರ್ಸು ಕಮ್ಮಿ ಬರ್ತಾ ಇದೆಯಾ? ಓ ಮೈ ಗಾಡ್! ಅದ್ರ ಸಖತ್ತು ಖುಷಿ ಆಯ್ತು. ಫಸ್ಟ್ ಟೈಮ್ ನಾನು ಈ ಗೇಟ್ ಓಪನ್ ಆದಾಗ ಫಸ್ಟ್ ಟೈಮ್ ನಾನು ಬಂದು ಇದನ್ನ ನೋಡ್ತಾ ಇರೋದು. ಹಾಗಾಗಿ ಆಮೇಲೆ ಇನ್ನೊಂದು ಏನು ಸುದೀಪ್ ಅವ್ರದ್ದು ಉಸಿರೇ ಉಸಿರೇ ಸಾಂಗ್ ಕೇಳಿರ್ಬೋದು ನೀವು, ಆ ಶೂಟಿಂಗ್ ಆಗಿದ್ದು ಇದೇ ಸ್ಥಳ. ಹಾಗಾಗಿ ಸಾಕಷ್ಟು ಶೂಟಿಂಗ್ ಪ್ಲೇಸಸ್ಸು ಶೂಟಿಂಗ್ ಮಾಡಿರೋ ಸ್ಥಳ ಇದು ಆರ್ಯ ಕಣಿವೆ. ಏನು ನಾವು ವಾಣಿವಿಲಾಸ ಸಾಗರ ಅಂತ ಹೇಳ್ತೀವಿ ಅದಾಗಿರುತ್ತೆ. ಹಾಗಾಗಿ ಇನ್ನೂ ಮಾಹಿತಿ ಕೊಡ್ತೀನಿ ಹೆಚ್ಚಿನದಾಗಿ, ಬನ್ನಿ. ನೋಡಿ ಇಲ್ಲಿ ಸೆಕ್ಯೂರಿಟಿ ಯಾವ ರೀತಿ ಇದೆ ಅಂತ ನೋಡ್ತಾ ಇರ್ಬೋದು. ಅಷ್ಟೊತ್ತಿಗೆ ಓಪನ್.
ಅಣ್ಣ, ಇದು ವಿ ಐ ಪಿ ಗೇಟ್ ಮಾಡ್ಯಾವ್ರೆ, ಆದರೆ ಜನ ಕೇಳಲ್ಲ, ಹಂಗಾಗಿ ಮಂಟಪದ ತನಕ ಬಿಡ್ತಾ ಇದ್ದೀನಿ ಅಷ್ಟೇ.
ಹಾಂ, ಹೌದಾ?
ಆ ಪಬ್ಲಿಕ್ ಎಲ್ಲ ಆ ಕಡೆ ಹೋಗ್ತಾರೆ.
ಪಬ್ಲಿಕ್ ಆ ಕಡೆ ಇದು V I P gate ಅಂತೇಳಿ ಅಷ್ಟೇ.
V I P gate ಅಂತ ಮಾಡಿದ್ದಾರೆ.
ಅದು
ಏನೋ ಬಂದು ಕೇಳ್ಕೊಂಡಿದ್ಕೆ ಇಲ್ಲಿ ಮಂಟಪದ ತನಕ ನಾಲ್ಕು ಜನ ಬಿಟ್ಟಿದ್ದೀನಿ ಅಷ್ಟೇ.
ಅಷ್ಟೇನಾ ಅಣ್ಣ? ಆ ಕಡೆ ಪಬ್ಲಿಕ್ ಆದರೂ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಆ ಆ ಕಡೆ ಅದು ಒಂಬತ್ತುವರೆ ಹತ್ತು ಗಂಟೆಗೆ ಓಪನ್ ಆಗುತ್ತೆ.
ಹಾಂ,
ಸಂಜೆ ಈ ಕೋಡಿ ಬಿದ್ದಿರೋದ್ರಿಂದ ಒಂದು ಆರೂವರೆ ಏಳು ಏಳುವರೆ ತನಕ ಆಗುತ್ತೆ ಸರ್ ಕ್ಲೋಸ್ ಮಾಡೋದಕ್ಕೆ.
ಹೌದಾ? ಕ್ಲೋಸ್ ಆಗೋದು.
ಹಾಂ ಹಾಂ ಕೆಳಗೆ ಎಲ್ಲ ಅದು ಅದು ಮೇಲೆ I B ಎಲ್ಲ ಕ್ಲೋಸ್ ಮಾಡಿದ್ವಿ.
ಓಕೆ, ಕೆಳಗೇನೋ ಕ್ಲೋಸಾ ಡೈರೆಕ್ಟು? ಹ್ಞೂ, ಹೌದಾ?
ಏಳು ಏಳುವರೆ ಆಗುತ್ತೆ.
ಎಷ್ಟು ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ ಅದಿಲ್ಲ?
ಈಗ ನಾವು ನಾಲ್ಕೂವರೆ ಐದು ವರ್ಷ ಆಯ್ತು.
ನಾಲ್ಕೂವರೆ ಐದು ವರ್ಷ ಆಯಿತು. ಈಗ ನೀವು ಬಂದಾಗ್ಲಿಂದ ಕೋಡಿ ಬಿದ್ದಿತ್ತು ಅಲ್ಲಿಗೆ ಲೆಕ್ಕಾಚಾರ.
ಹಾಂ, ಇಪ್ಪತ್ತೆಂಟರಿಂದ ನಾವು ಬಂದಾಗಲಿಂದಲೇ ಕೊಡಿ.
ಕೋಡಿ ಬಿದ್ದಿದೆ, ಇದು ನಾಲ್ಕನೇ ಸತಿ, ತುಂಬ ಖುಷಿ ಆಗುತ್ತೆ.
ಹ್ಞೂ ಸರ್, ಚೆನ್ನಾಗಿ ಒಳ್ಳೆ ತುಂಬ ಖುಷಿ ಆಗುತ್ತೆ ಸರ್.
ಓಕೆ ಅಣ್ಣ, thank you ಅಣ್ಣ.
Okay, thank you sir.
ಅಲ್ಲಿ ಮಧ್ಯಕ್ಕೆಲ್ಲ ಬಿಡಲ್ಲ, ನೀವೇನು ಈಗ ರೀಸೆಂಟಾಗಿ ಬಂದಿರೋ ತ್ರಿಬಲ್ ರೈ ತ್ರಿಬಲ್ ರೈಡ್ ಅಲ್ಲ, ಗಣೇಶ್ ಅವ್ರದ್ದು, ಹಾಂ ತ್ರಿಬಲ್ ರೈಡಿಂಗ್ ಮೂವಿಯನ್ನು ನೋಡಿರ್ತೀರ, ಅದ್ರ ಶೂಟಿಂಗ್ ಕೂಡ ಇಲ್ಲೇ ನಡೆದಿರೋದು ನೋಡಿ. ಆ ಕಡೆಯಿಂದನೂ ಕೂಡ ಬರ್ಬೋದು, ಈ ಕಡೆ ಇಲ್ಲಿಂದನೂ ಬರ್ಬೋದು, ನೋಡ್ತಾ ಇರ್ಬೋದು. ಅಣ್ಣ ಹೆಂಗೆ ಅನ್ನಿಸ್ತು? ಯಾವೂರು?
ಅಣ್ಣ ನಮ್ದು ಹಿರಿಯೂರ ಹತ್ರ ಬಬ್ಬೂರು.
ಹಾಂ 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 ಹೆಂಗೆ ಅನ್ನಿಸ್ತು?
ಡ್ಯಾಮ್ ನೋಡಕ್ಕೆ ಬಂದಿದ್ವಿ. ಕೋಡಿ ಬಿದ್ದು ನಾಲ್ಕನೇ ಬಾರಿ ಕೋಡಿ ಬಿದ್ದಿರೋದು, ಈ ವರ್ಷದಲ್ಲಿ ಎರಡನೇ ಬಾರಿ.
ಹಾಂ
ತುಂಬ ಚೆನ್ನಾಗಿದೆ ಡ್ಯಾಮ್ ಎಲ್ಲ ನೋಡ್ಕೊಂಡು, ಕೋಡಿ ಹತ್ರ ಎಲ್ಲ ನೋಡ್ಕೊಂಡು ಬಂದು ಈಗ ಬಂದು ಡ್ಯಾಮ್ ಮೇಲೆ ಇದ್ದೀವಿ.
ಹಾಂ ಹಾಂ ಅಲ್ಲೆಲ್ಲ ನೋಡ್ಕೊಂಬಂದ್ರಾ?
ಎಲ್ಲ ನೋಡ್ಕೊಂಬಂದ್ವಿ ಅಲ್ಲಿ.
ನೀರು ಹೆಂಗೆ ಹರಿತಾ ಇದೆ ಅಲ್ಲಿ?
ಅಣ್ಣ ನೀರು ತುಂಬ ಭಾಳ
ಈ ವರ್ಷದಲ್ಲಿ ಎರಡನೇ ಸತಿ ಅದು ಇಷ್ಟು ತುಂಬ ಹರಿತಿರೋದು ಇದು.
ತುಂಬ. ಇದು ಎರಡನೇ ಬಾರಿ.
ಹ್ಞೂ
ಎರಡು ಸಾವಿರದ ಹದಿನೆಂಟರ ಹತ್ತೊಂಬ ಇಪ್ಪತ್ತೊಂದರಲ್ಲಿ ಇದಕ್ಕಿಂತ ಜೋರಾಗಿ ಹರಿದಿತ್ತು.
ಹ್ಞೂ
ಈ ಸರಿನೂ ಚೆನ್ನಾಗಿ ಹರಿತಾ ಇದೆ.
ಹಾಂ ನೀವು ಯಾರ್ಯಾರು ಬಂದಿದ್ರಿ? ನಿಮ್ಮ ಫ್ರೆಂಡ್ಸಾ ಇಲ್ಲ ಫ್ಯಾಮಿಲಿ?
ನಾವು ಫ್ಯಾಮ್ ಎಲ್ಲ ಫ್ಯಾಮಿಲಿ ಬಂದಿದ್ದೀವಿ.
ಯಾವ್ದ್ರ ಬಂದಿದ್ರಿ?
ನಾವೆಲ್ಲ ಆಟೋ ಆಟೋದಲ್ಲಿ ಬಂದಿದ್ದೀವಿ.
ಆಟೋದಲ್ಲ? ಓಕೆ ಅಣ್ಣ, ಸಂತೋಷ. ನೀವು ಅಣ್ಣ ಆಟೋದ? ಯಾವ ಊರು? ಹೆಬ್ಬೂರಾ? ಒಂದೇನಾ? ಓಕೆ ಅಣ್ಣ.
ಒಂದೇ ಒಂದು.
ನೋಡಿ, ಫ್ಯಾಮಿಲೀಸು ತುಂಬ ಜನ ಬಂದು ವಿಸಿಟ್ ಮಾಡ್ತಾ ಇದ್ದಾರೆ ಏನು ವಾಣಿವಿಲಾಸ ಸಾಗರಕ್ಕೆ. ಯಾಕೆ ಅಂದರೆ ಇದು ಈ ವರ್ಷದಲ್ಲೇ ಎರಡನೇ ಬಾರಿ ಕೋಡಿ ಬಿದ್ದಿರೋದ್ರಿಂದ ಸಾಕಷ್ಟು ಜನ ಬಂದು ವಿಸಿಟ್ ಮಾಡ್ತಾ ಇದ್ದಾರೆ ಈ ಡ್ಯಾಮಿಗೆ. ಹಾಗಾಗಿ ಏನು ನೋಡ್ತಾ ಇದ್ದೀರಾ, ಈ ಡ್ಯಾಮು ಕಟ್ಟಾಗ್ಲಿಂದ ಇಲ್ಲಿ ತನಕ ಏನು ಯಾವ ವರ್ಷ ಎಷ್ಟು ಅಡಿ ತುಂಬಿತ್ತು ಅಂತೇಳಿ ಬರ್ದಿದ್ದಾರೆ. ಏನು ನೋಡ್ತಾ ಇರ್ಬೋದು, ಇಷ್ಟು ವರ್ಷದಲ್ಲಿ ಮೂರೇ ಸತಿ ಡೇಂಜರ್ ಇದು ಬರ್ದಿರೋದು. ಒಂದು ಸಾವಿರದ ಒಂಬೈನೂರ ಮೂವತ್ತ ಮೂರರಲ್ಲಿ ನೂರ ಮೂವತ್ತು ಅನಿಸುತ್ತೆ, ಅದು ಮೋಸ್ಟ್ಲಿ ಅಳಿಸಿದ್ದಾರೆ. ಹಾಗಾಗಿ ಅದು ಬಿಟ್ಟರೆ ಎರಡು ಸಾವಿರದ ಇಪ್ಪತ್ತೆರಡು ಫಸ್ಟ್ನೇ ವರ್ಷ ಏನು ಕೋಡಿ ಬಿತ್ತು ಆ ವರ್ಷ ಎರಡು ನೂರ ಮೂವತ್ತೈದು ತುಂಬಿದೆ. ಅದು ಬಿಟ್ಟರೆ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷನೇ ಹೈಯೆಸ್ಟು ತುಂಬಿರೋದು ನೂರ ಮೂವತ್ತು. ಹಾಗಾಗಿ ಸ್ನೇಹಿತರೆ, ಇದಷ್ಟು ವಿವರ ನೋಡಿ. ಯಾವುದೇ ಡ್ಯಾಮ್ ಕಟ್ಟಿರೋದ್ರಿಂದ ಈ ಡ್ಯಾಮ್ ಹಾಳಾಗಲ್ಲ, ನಾವು ಜನಸಾಮಾನ್ಯರಿಂದ ಹಾಳಾಗುತ್ತೆ. ಈ ಥರ ಕೆತ್ತನೆ, ಈ ಥರ ಕಲ್ಲಿಂದ ಕೆತ್ತನೆ ಮಾಡೋದು, ಏನೇನೋ ಹೆಸರು ಬರೆಯೋದು, ಆ ಥರ ಮಾಡೋದ್ರಿಂದನೇ ನಾವು ಉಳಿಸ್ಕೊಬೇಕಿರೋ ಎಷ್ಟೋ ಸಂಸ್ಕೃತಿ ಇದನ್ನ ಹಾಳು ಮಾಡ್ತೀವಿ. ದಯವಿಟ್ಟು ಡ್ಯಾಮಿಗೆ ಬರೋ ಅಂಥವ್ರು ಈ ಥರ ಗೀಚೋದಾಗಲಿ ಬರೆಯೋದಾಗಲಿ ದಯವಿಟ್ಟು ಮಾಡಬೇಡಿ. ಬನ್ನಿ, ನೋಡಿ, ಖುಷಿ ಪಡಿ, ಹೋಗಿ. ಅದು ಬಿಟ್ಟು ನೀವು ಈ ಥರ ಎಲ್ಲ ಬರೆದ್ರೆ ಹಾನಿ ಆಗುತ್ತೆ ಡ್ಯಾಮ್ಗಳಿಗೆ, ಯಾವುದೇ ಒಂದು ಇದಕ್ಕಾಗಲಿ. ದಯವಿಟ್ಟು ಅದನ್ನ ಮಾಡೋಕ್ಕೆ ಹೋಗ್ಬೇಡಿ. ಸ್ನೇಹಿತರೆ, ಏನು ನಾನು ಹಿಂದೆ ನೋಡ್ತಾ ಇದ್ದೀರ ಸ್ಟ್ಯಾಚ್ಯೂ, ಇದು ಮೈಸೂರು ಅರಸರಾಗಿರುತ್ತೆ. ಹಾಗಾಗಿ ಯಾಕೆ ನಾವು ಕರ್ನಾಟಕದಲ್ಲಿ ಮೈಸೂರು ಅರಸರನ್ನ ನೆನೆಸ್ಕೊಬೇಕು ನಾವು ಈ ಸಮಯದಲ್ಲಿ ಅಂದರೆ, ಇಂಥ ಬಯಲುಸೀಮೆಗೆ ಈ ವೇದಾವತಿ ಏನು ಹರಿದೋಗ್ತಾ ಇತ್ತಲ್ಲ ಅದನ್ನ ತಡೆ ಹಿಡಿದು ಒಂದು ಡ್ಯಾಮ್ನಂತ ಫಸ್ಟು ಕಟ್ಟಿದ್ದು ಕರ್ನಾಟಕಕ್ಕೆ ಇದೇ ಡ್ಯಾಮು ವಾಣಿ ವಿಲಾಸ ಸಾಗರ ಅಂತೇಳಿ. ಹಾಗಾಗಿ ಮಲೆನಾಡಿನ ಕಲ್ಲತಿಗಿರಿ ಎಂಬ ಸ್ಥಳದಲ್ಲಿ ಹುಟ್ಟಿದಂಥ ವೇದಾವತಿಯು ಕಡೂರಿನತ್ತ ಆವತಿ ಎಂಬ ನದಿಯೊಟ್ಟಿಗೆ ಸೇರಿ ವೇದಾವತಿಯಾಗಿ ಹರಿಯುತ್ತೆ ಈ ಬಯಲುಸೀಮೆಗೆ. ಬಯಲುಸೀಮೆಗೆ ಒಂದು ಜೀವನಾಡಿಯಾಗಿ ಉಳಿದಿರೋದು ಈ ವೇದಾವತಿ. ಹಾಗಾಗಿ ಏನು ಕಡೂರು ಮತ್ತು ಹಿರಿಯೂರು ಮತ್ತು ಹೊಸದುರ್ಗ ಅಂತಹ ತಾಲೂಕಿನ ಒಂದು ಪಟ್ಟಣಕ್ಕೆ ಮೂಲ ನೀರು ಬೇಕು ಅಂದರೆ ಈ ವೇದಾವತಿ ಹರಿಲೇಬೇಕು. ಹಾಗಾಗಿ ಈ ಮೂರು ಸಿಟಿಗೂ ಜೀವನಾಡಿ ಈ ನಮ್ಮ ವೇದಾವತಿ. ಹಾಗಾಗಿ ಕರ್ನಾಟಕದ ಜನ ಇವತ್ತು ಏನು ರಾಜಕೀಯದವ್ರು ಮಾಡಿದಂಥ ಕೆಲಸವನ್ನು ಮೈಸೂರು ಸಂಸ್ಥಾನ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾಕೆಂದರೆ ಸಾಕಷ್ಟು ಡ್ಯಾಮ್ಗಳಾಗಿರ್ಬೋದು, ಸಾಕಷ್ಟು ನೀರಾವರಿಗೆ ತುಂಬಾ ಕೊಡುಗೆ ಕೊಟ್ಟಿರೋದು ಮೈಸೂರು ಸಂಸ್ಥಾನ. ಹಾಗಾಗಿ ಕರ್ನಾಟಕಕ್ಕೆ ಫಸ್ಟ್ ಡ್ಯಾಮ್ನ ನೀರಾವರಿಗೆ ಅದು ಬಯಲು ಸೀಮೆಗೆ ಕೊಡಬೇಕು ಅಂತೇಳಿ ಚಿಂತನೆಯನ್ನು ಮಾಡಿ ಆ ಕಾಲದಲ್ಲೇ ಒಂದು ಡ್ಯಾಮ್ನ ಕಟ್ತಾರೆ. ಆ ಡ್ಯಾಮೇ ವಾಣಿವಿಲಾಸ ಸಾಗರ. ಈ ವರ್ಷದಲ್ಲೇ ಎರಡನೇ ಬಾರಿ ಕೋಡಿ ಬಿದ್ದಿರೋದು ತುಂಬಾ ಖುಷಿಯಾಗುತ್ತೆ ಬಯಲು ಸೀಮೆಯವರಿಗೆ. ಹಾಗಾಗಿ ಇವತ್ತು ಎಷ್ಟೋ ಕೃಷಿಗೆ ಜಾಗಕ್ಕೆ ನೀರಾವರಿಗೆ ಮೂಲ ಈ ನಮ್ಮ ವೇದಾವತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಡ್ಯಾಮ್ನ ಕಟ್ಟೋಕ್ಕೆ ಸಾವಿರದ ಎಂಟುನೂರ ತೊಂಬತ್ತ ಎಂಟರಲ್ಲಿ ಸ್ಟಾರ್ಟ್ನ ಮಾಡ್ತಾರೆ. ಹಾಗೆ ಮುಗ್ಸೋಕ್ಕೆ ಸಾವಿರದ ಒಂಬೈನೂರ ಏಳರಲ್ಲಿ ಈ ಡ್ಯಾಮ್ನ ಕಟ್ಟಿ ಮುಗಿಸ್ತಾರೆ. ಹಾಗಾಗಿ ಸುಮಾರು ಒಂಬತ್ತು ವರ್ಷ ತೊಗೊತಾರೆ ಈ ಡ್ಯಾಮ್ನ ಕಂಪ್ಲೀಟ್ ಮಾಡೋಕ್ಕೆ ಸ್ನೇಹಿತರೆ. ಕಂಪ್ಲೀಟ್ ಆದಮೇಲೆ ಈ ನಮ್ಮ ವೇದಾವತಿಗೆ ಒಂದು ನೆಲೆ ಅಂತ ಸಿಗುತ್ತೆ. ವೇದಾವತಿಗೆ ಅಡ್ಡಲಾಗಿ ನಿಲ್ಲಿಸಿದಂಥ ಈ ಡ್ಯಾಮು ನಮ್ಮ ಬಯಲುಸೀಮೆಯ ಜೀವನಾಡಿ ಅಂದರೆ ತಪ್ಪಾಗಲ್ಲ ದೇವರಾಣೆ. ಹಾಗಾಗಿ ಸ್ನೇಹಿತರೆ ಸ್ನೇಹಿತರೆ ಏನು ಡ್ಯಾಮ್ ನೋಡ್ತಾ ಇದ್ದೀರಾ, ಇಡೀ ನಮ್ಮ ಕರ್ನಾಟಕದಲ್ಲಿ ಇರೋಂತಹ ಡ್ಯಾಮು ಇಂಡಿಯಾ ಮ್ಯಾಪ್ ಥರ ಕಾಣುವ ಏಕೈಕ ಡ್ಯಾಮ್ ಅಂದರೆ ಅದು ಈ ವಾಣಿವಿಲಾಸ ಸಾಗರ ಅಂತಲೇ ಹೇಳ್ಬೋದು. ಇಷ್ಟು ತುಂಬಿರೋದನ್ನ ನೋಡೋಕ್ಕೆ ಒಂದು ತುಂಬಾ ಖುಷಿಯಾಗುತ್ತೆ. ಯಾವುದೇ ಒಂದಾದರೂ ಅಷ್ಟೇ, ಊರಿನ ಕೆರೆ ಆದರೂ ಅಷ್ಟೇ, ಏನೇ ಒಂದಾದರೂ ಅಷ್ಟೇ, ನೋಡ್ತಾ ಇರ್ಬೋದು. ಸಾಕಷ್ಟು ಸಾಕಷ್ಟು ಜನ ಹರಿದು ಬರ್ತಾ ಇರೋದು. ನಾವು ಸಂಜೆ ಬಂದಿರೋದು ಆ್ಯಕ್ಚುಲಿ, ಆದರೂ ಎಷ್ಟು ಜನ ಇದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಮಾತ್ರ ನೋಡೋಕ್ಕೆ ವ್ಯೂ ಮಾತ್ರ ನೋಡ್ತಾ ಇರ್ಬೋದು, ಸೂಪರಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲಿ ತನಕ ಕಾಣುತ್ತೆ ಅಲ್ಲಿ ತನಕನೂ ನೀರಿದೆ. ಹಾಗಾಗಿ ಸ್ನೇಹಿತರೆ, ಇಂಥ ಬುದ್ಧಿ ಬರೋಲ್ಲ. ಹತ್ತಪ್ಪ ಹತ್ತೋ,
ತೋರ್ಸು ತೋರ್ಸೋ.
ಹೆಂಗೆ ತೋರ್ಸು, ಹತ್ತು ನೋಡ್ರಿ ಹೆಂಗತ್ತು ತನ್ನು. ಹತ್ತಕ್ಕಾಗ್ತಿಲ್ಲ ಅಣ್ಣ, ಕೈಗೆ ಹತ್ತಕ್ಕಾಗ್ತಿಲ್ಲ. ಹತ್ತೋ ಅಣ್ಣ, ನನ್ನ ಕೈಲಿ ಆಗ್ತಿಲ್ಲ ಕಣ್ಣಣ್ಣ. ಅಯ್ಯಯ್ಯೋ
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಅಯ್ಯಯ್ಯಪ್ಪ. ಓ ಇವನ್ ಬರ್ತಾನೆ. ಏ ಇಸ್ಕೊಳ್ರಿ ಇಸ್ಕೊಳ್ರಿ. ಏ ಇಲ್ಲ ಅಜ್ಜ, ಏ ಇಲ್ಲಿ ಅಜ್ಜ ಅಜ್ಜ ಬಂದ ತಡ್ರಿ. ಕೈ ಕೈ ಹಿಡ್ಕೊಳ್ಳಿಲ್ಲ ಗೊತ್ತಾನ, ಸುಮ್ಮನೆ ಇರ್ಲಾ. ಅಯ್ಯಯ್ಯಪ್ಪ, ಅಯ್ಯೋ ಅಯ್ಯೋ, ಅಲ್ಲ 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 ಅಲ್ಲ, ನಾನೇ ಹೇಳದ್ ಬಿಟ್ನಲ್ಲ ನೀನು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ಹೆಚ್ಚಿನ ಕಂಟೆಂಟ್ಗಾಗಿ ನನ್ನ ಚಾನಲ್ subscribe ಮಾಡಿ ಹಾಗೂ support ಮಾಡಿ. ಇನ್ನೂ ಹೆಚ್ಚಿನದಾಗಿ ವಿಡಿಯೋ ಕೊಡ್ತಾ ಹೋಗ್ತೀನಿ. ಇಲ್ಲಿಗೆ ಈ ವಾಣಿ ವಿಲಾಸ ಸಾಗರದ ವಿಡಿಯೋ ಕಂಪ್ಲೀಟ್ ಆಗುತ್ತೆ. Thank you, bye bye, see you guys.